ಸರ್, ಪದವೀಧರರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಎಂ ಎಲ್ ಸಿ ಚುನಾವಣೆ ನಡೀತಿದೆ. ಕಾಂಗ್ರೆಸ್ನಲ್ಲಿ ಬಂಡಾಯ ಅಭ್ಯರ್ಥಿಗಳು ನಿಂತಿದ್ದಾರೆ, ಅದನ್ನು ಹೇಗೆ ನಿಭಾಯಿಸ್ತೀರಿ?
ಕಾಂಗ್ರೆಸ್ಸಿನ ಬಂಡಾಯ ಒಂದೇ ಅಲ್ಲ, ಬಿಜೆಪಿಲೂ ಬಂಡಾಯ ಇದೆ. ಅಲ್ಲೂ ಬೇಕಾದಷ್ಟು ರಘುಪತಿ ಭಟ್ರು ಇಂಥವರೆಲ್ಲ ಬಂಡಾಯ ಇದ್ದಾರೆ. ಹಾಗಾಗಿ ಬಂಡಾಯದ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರನ್ನ ಸಮಾಧಾನ ಮಾಡಿ ತಗೊಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು, ನಮ್ಮ ಅಭ್ಯರ್ಥಿ ನಾವು ಕೆಲಸ ಮಾಡ್ತೀವಿ.
ಕಾಂಗ್ರೆಸ್ ಪಕ್ಷ ಎಸ್ ಪಿ ದಿನೇಶ್ ಕುಮಾರ್ ಅವರಿಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿತ್ತು, ಕೊನೆ ಟೈಮಲ್ಲಿ ಅವರಿಗೆ ಮೋಸ ಮಾಡ್ತು. ಹಾಗೆಯೇ ರಮೇಶ್ ಶೆಟ್ಟಿ ಅವರು ಸಹ ಈಗ ಬಂಡಾಯ ಅಭ್ಯರ್ಥಿಯಾಗಿ ಶಿಕ್ಷಕರ ಕ್ಷೇತ್ರಕ್ಕೆ ನಿಂತ ನಿಂತಿದ್ದಾರೆ.
ಹೌದು ಹೌದು.
ಕಾಂಗ್ರೆಸ್ ಪಕ್ಷ ನಮಗೆ ಮೋಸ ಮಾಡಿದೆ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ. ಅದು ಕಾಂಗ್ರೆಸ್.
ನೋಡಿ, ಟಿಕೆಟು ಎಲ್ರಿಗೂ ಮೂರು ಜನರಿಗೂ ಕೊಡೋಕ್ಕಾಗಲ್ಲ, ಯಾರು ಒಬ್ರಿಗೆ ಕೊಡೋದು. ಟಿಕೆಟ್ ವಂಚಿತರಾದಾಗ ಅದು ಮೋಸ ಅಂತ ಹೇಳೋದು ಸಹಜ ಹೇಳ್ತಾರೆ. ಅವ್ರನ್ನ ಮನವೊಲಿಸುವಂಥ ಕೆಲಸ ನಮ್ಮ ಪಕ್ಷ ಮಾಡುತ್ತೆ, ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ಮಾಡ್ತಾರೆ. ನಾವು ಟ್ರೈ ಮಾಡ್ತಾ ಇದ್ದೀವಿ.
ಮೂವತ್ತು ತಾಲೂಕುಗಳಲ್ಲಿ ಮತದಾನ ನಡೆಯುತ್ತೆ.
ಹೌದು,
ಮೂವತ್ತು ತಾಲೂಕುಗಳಲ್ಲಿ ಹದಿನಾಲ್ಕು ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ, ಒಂದು ಜೆ ಡಿ ಎಸ್ ಇದೆ, ಹದಿನೈದು ಬಿಜೆಪಿ ಇದೆ. ಇದನ್ನು ಹೇಗೆ ನಿಭಾಯಿಸುತ್ತೆ ಕಾಂಗ್ರೆಸ್?
ನಮ್ಮದೇ ಆದಂಥ ಸರ್ಕಾರ ಇದೆ, ನಮ್ಮದೇ ಎಮ್ ಎಲ್ ಎಗಳಿದ್ದಾವೆ. ನಾವು ಮುಂದೆ ಏನು ಮಾಡ್ಬೇಕನ್ನೋದು, ಪದವೀಧರಿಗೆ ಏನು ಮಾಡಬೇಕು, ಶಿಕ್ಷಕರಿಗೆ ಏನು ಮಾಡಬೇಕು, ನಮ್ಮ ಸರ್ಕಾರ ಇದೆ. ಅದರಿಂದ ಸರ್ಕಾರ ಮೇಲೆ ವಿಶ್ವಾಸ ಇದೆ, ಅದರಿಂದ ನಮ್ಗೆ ಓಟ್ ಕೊಡ್ತಾರೆ ಅಂತ ಭರವಸೆ ಇದೆ.
ಒಂದು ವರ್ಷ ಆಯಿತು ಸರ್ಕಾರ ಅಸ್ತಿತ್ವಕ್ಕೆ ಬಂದು, ಆದರೆ ಇದುವರೆಗೆ ಎನ್ ಪಿ ಎಸ್ ಜಾರಿ ತರಲಿಕ್ಕೆ ಸಮಿತಿ ಮಾಡ್ತೀವಿ ಅಂತ ಹೇಳಿದ್ರೆ, ಆದರೆ ಆ ಸ ಅಲ್ಲಲ್ಲ ಸಮಿತಿಯನ್ನು ರಚನೆ ಮಾಡಿದರೆ ಬಿಟ್ಬಿಟ್ರೆ ಅದಕ್ಕೆ ಇನ್ನೂ ಏನೇನು ಬೇಕು ರೂಪುರೇಷೆಗಳು ಅಥವಾ
ಮಾಡಿದ್ದಾರೆ, ತಕ್ಷಣ ಮಾಡೋಕ್ಕಾಗೋದಲ್ಲ. ಈಗಾಗಲೇ ಸಮಿತಿ ಮಾಡಿದ್ದಾರೆ, ಸಮಿತಿ ರಚನೆ ಆಗಿದೆ, ಅಷ್ಟರೊಳಗೆ ಎಂ ಪಿ ಚುನಾವಣೆ ಬಂದಿದೆ. ಈಗ ಮಾಡೋಕ್ಕಾಗಲ್ಲ. ಸಮಿತಿಯ ರಿಪೋರ್ಟ್ ಏನು ಕೊಡ್ತಾರೆ ಅದು ಆಧಾರ ಮೇಲೆ ಮುಂದೆ ಮಾಡೋದಲ್ಲ, ಏನೋ ಮಾಡ್ಬೋದು. ಅದು ಹೇಳಕ್ ಬರಲ್ಲ, ಮಾಡ್ತೀವಿ ಅಂತ ಈಗ ಹೇಳಕ್ ಬರಲ್ಲ. ಚುನಾವಣೆ ನೀತಿ ಸಮಿತಿ ಇರೋದ್ರಿಂದ ಅದು ಹೇಳಕ್ ಬರೋದಿಲ್ಲ. ಖಂಡಿತ ನಮ್ಮ ಸರ್ಕಾರ ಇದೆ, ನಾವು ಶಿಕ್ಷಕರಿಗೆ ಏನು ಮಾಡ್ಬೇಕು ಅದು ಮಾಡೇ ಮಾಡ್ತೀವಿ.
ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ನಿನ್ನೆ ನಡೆದಂತಹ ಅಂಜಲಿ ಕೊಲೆಯಲ್ಲಿ ಸರ್ಕಾರದ ಗೃಹ ಇಲಾಖೆ ಏನೂ ಕೆಲಸ ಮಾಡ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಉಪಯೋಗವಿಲ್ಲದ ಸರ್ಕಾರ ಅಂತ ಹೇಳಿದೆ.
ಪಾಪ ಇವ್ರ ಕಾಲದ ಕೊಲೆನೇ ಆಗಿಲ್ಲ ಅಲ್ವಾ? ಕಾಂಗ್ರೆಸ್ ಸರ್ಕಾರ ಗಟ್ಟಿ ಇದೆ, ನಮ್ಮ ಸರ್ಕಾರದಲ್ಲಿ ಸರಿಯಾಗಿ ಕೆಲಸ ನಡೀತದೆ. ಹಾಗೆ ನಿಮ್ಮದೇ ಸರ್ಕಾರ ಹರ್ಷ ಕೊಲೆ ಆಯಿತು, ನೆಟ್ಯಾರ್ ಕೊಲೆ ಆಯಿತು, ಬೇಕಾದಷ್ಟು ಮುಸ್ಲಿಮ್ಸ್ ಕೊಲೆ ಆಯಿತು. ಅವಾಗ ಎಲ್ಲಿ ಹೋಗಿದ್ರಿ ನೀವು? ಅವಾಗ ನಿಮ್ಮದೇ ಸರ್ಕಾರಕ್ಕೆ ಇತ್ತಲ್ಲ ಅಂಥ ದೊಡ್ಡ ಕೊಲೆಗಳಾದವಲ್ಲ, ಅವಾಗ ಇದು ಮಾಡಿಲ್ವ ನಿಮಗೆ? ಅದನ್ನೇ ಹೇಳೋದು, ಕೊಲೆಗಳು ಸಹಜವಾಗಿ ಆದಂಥ ಸಂದರ್ಭದಲ್ಲಿ ಕ್ರಮ ತಗೊಳ್ಳೋದು ಹೇಳ್ಬೇಕು, ಮಾಡ್ಬೇಕಷ್ಟೇ. ಸರ್ಕಾರಗಳು ಯಾವುದೇ ಬಂದರೂ ಸಹ ಕ್ರಮ ತಗೊಳ್ಳುವಂಥ ಕೆಲಸ ನಾವು ಮಾಡ್ಬೇಕು ಅಷ್ಟೇ ಹೇಳಿ. ಸುಮ್ಮನೆ ಬೊಮ್ಮಾಯಿ ಮಾಡಿದ್ದೆ ನಾವು ನೋಡಿಲ್ವಾ? ಬೊಮ್ಮಾಯಿ ಸರ್ಕಾರದ, ಯಡಿಯೂರಪ್ಪ ಸರ್ಕಾರದಲ್ಲಿ ಎಷ್ಟೆಷ್ಟು ಕೊಲೆ ಆದರೂ ಏನು ಕ್ರಮ ತಗೊಂಡ್ರಿ ನೀವು? ಏನು ತಗೊಂಡಿದ್ದೀರಿ? ಏನು ತಗೊಂಡಿಲ್ಲಲ್ಲ. ಸರ್ಕಾರ ಗಟ್ಟಿ ಇದೆ, ಕ್ರಮ ತಗೊಳುತ್ತೆ. ತಾಕತ್ತು ದಮ್ಬೇಕು ಅವಕ್ಕೆಲ್ಲ. ನಾವೇ ಎಮ್ ಎಲ್ ಎಗಳಿದ್ದೀವಿ, ನಮ್ಮದೇ ಸರ್ಕಾರ ಇದೆ, ನಮ್ಮದೇ ನೂರ ಎಂ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದೀವಿ. ಇದು ಹಗಲ್ಗನ್ಸ್ ಕಾಣಕ್ಕೆ ಹೇಳಿ ಅವನಿಗೆ ಅಷ್ಟೇ. ಯಾವ್ದು ಸಿಂಧೆ ಪಂದ್ಯ ಇದ್ದಾನಲ್ಲ ಅವನು ತಿರ್ಕನ ಕನ್ಸ್ ಕಾಣಕ್ಕೆ ಹೇಳಿ ಅಷ್ಟೇ, ಬೇರೆ ಏನು ಹೇಳೋಕ್ಕಾಗಲ್ಲ.
ಅಲ್ಲ, ಇವತ್ತು ನೇರವಾಗಿ ಒಂದು ಮಾತು ಹೇಳಿದಿರಿ, ಯಡಿಯೂರಪ್ಪನವರ ಹಡಬೆ ದುಡ್ಡು ಕೆಲಸ ಮಾಡಲ್ಲ ಇದಕ್ಕೆ, ಅದಕ್ಕೆ ನಾನು ಬಿಡಲ್ಲ, ಬೇಳೂರು ಗೋಪಾಲಕೃಷ್ಣ ಭಾರಿ ಸ್ಟ್ರಾಂಗ್ ಇದ್ದಾರೆ ಇದರಲ್ಲಿ ಕಾಂಗ್ರೆಸ್ನಲ್ಲಿ ಅಂತ.
ಖಂಡಿತ ಈ ಸರಿಯ ಸರ್ಕಾರ ಉಳಿಸ್ಬೇಕಾದ್ರೆ ಸರ್ಕಾರ ಇದಕ್ಕೆ ನಾವೇ ಇವತ್ತು ಮೇಯ್ನ್ ಇರ್ತೀವಿ. ಅದು ಯಾವ ಹಡಬಿ ದುಡ್ಡು ತಗೊಬರ್ತೀರಿ, ಯಾವ ಹಣ ತಗೊಬರ್ತೀರಿ, ನೀವು ತಗೊಂಡು ತಾಕತ್ತಿದ್ರೆ ಬರ್ರಿ. ಅದು ಹೆಂಗೆ ಇದು ಮಾಡ್ತೀವಿ ನೋಡೋಣ. ನಾವು ಚಾಲೆಂಜ್ ಮಾಡ್ತೀವಿ, ನಾವೆಲ್ಲ ಇದ್ದೀವಿ, ಗಟ್ಟಿಯಾಗಿದ್ದೀವಿ ನಾವು.
ಸ್ಥಳೀ ಸರ್, ಸ್ಥಳೀಯವಾಗಿ ಬರೋದಾದ್ರೆ ಕುಡಿಯುವ ಬರ ಇದೆ, ಕುಡಿಯುವ ನೀರಿಗಾಗಿ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಶಾಸಕರ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿ ಮಾಡಬೇಕು. ಸಾಗರದಲ್ಲಿ ರಚನೆ ಆಗಿಲ್ಲ, ಒಂದು ಮೀಟಿಂಗ್ ಮಾಡಿಲ್ಲ.
ಮೀಟಿಂಗ್ ಮಾಡಕ್ಕೆ ಹೆಂಗ್ ಮಾಡಕ್ ಬರ್ತೀರಿ? ಚುನಾವಣೆ ಘೋಷಣೆ ಆಗಿದೆ, ನಿಮ್ಗೆ ಅರ್ಥ ಆಗಲ್ಲ ಅಂದ್ರೆ ಚುನಾವಣೆ ಅವ್ರು ಮಾಡ್ತಾ ಇದ್ದಾರೆ, ಅದು ದುಡ್ಡು ಕೊಟ್ಟಾಗಿದೆ.
ಅಧಿಕಾರಿಗಳಿಗೆ ಒಂದು ಸೂಚನೆ ಯಾರು ಕೊಡ್ಬೇಕಿತ್ತು?
ಅದು ನನ್ನ ನಾನು ಅಧ್ಯಕ್ಷ ಇದ್ದಾಗ ಮೀಟಿಂಗ್ ಮಾಡಿದ್ದೀನಿ. ಆ ನಂತರ ಅವರು ಯಾರು ಚುನಾವಣೆ ಆಫೀಸರ್ ಇವರು ಇದ್ದಾರೆ, ಅವರೇ ಮಾಡಿರ್ತಾರೆ. ಅವ್ರು ಮಾಡಿ ಆಲ್ರೆಡಿ ಆ ದುಡ್ಡನ್ನ ಬೋರ್ವೆಲ್ ಹೊಡೆಸಾಗಿದೆ, ಕೆಲಸನೂ ಮಾಡಾಗಿದೆ, ದುಡ್ಡು ಯಾವುದು ಏನಿಲ್ಲ. ಹಾ ಕೇಳಿ, ಆಮೇಲೆ ನಾವು ಹಿಡಿದಾಕ್ತೀವಿ, ಗೊತ್ತಾಯ್ತಾ? ಅವ್ರು ತಿಮಿಂಗಲ ಅಂತ ಯಾರಿಗೆ ಹೇಳ್ಯಾರ ಅಂತ ಕೇಳಲಿ, ಅಂತ ತಿಮಿಂಗಲ ಹೇಳಿ ನಾವು ಹಿಡ್ದಾಕ್ತೀವಿ.